ಇದು ಗ್ರಹ ಸಾಲಿನಲ್ಲಿ ಐದನೇ ಗ್ರಹ. ಇವನ ಹೆಸರೇ ಗುರು. ಇವ ಜಾತಿಲಿ ಬ್ರಾಹ್ಮಣ ಜಾತಿ ಗ್ರಹ. ಇದರ ಗುಣವೇನಪ್ಪಾ ಅಂದ್ರೆ ಮನುಷ್ಯನಿಗೆ ಕೊಟ್ಟರೆ ಯಾವಾಗಲೂ ವರ, ಕೊಟ್ಟರೆ ವರ, ಇಟ್ಟರೆ ಮಹಾರಾಜ ಗುರುನ ಗುಣವಾದರು.
ಶಾಪ.
ಅಷ್ಟಲ್ಲ ಮಹಾರಾಜ, ಈ ದೇವಾಲಯದಲ್ಲಿ ಏನಿದ್ದಾರೆ ನೋಡಿ, ಈ ದೇವಾಲಯದಲ್ಲಿ ಹಿರಿಯವನಂತೆ ಈ ಗುರು. ಈ ಗುರುವಿಗೆ ಅಜ್ಞಾನ ರಹಿತ, ಜ್ಞಾನ ಪೂಜಾ, ದೋಷರಹಿತ, ಇಂದ್ರನ ಮಂತ್ರಿ ಅಂತ ಕರೀತಾ ಇದ್ದಾರೆ. ಇದರ್ಥ ಏನಪ್ಪಾ ಅಂದ್ರೆ ಗುರುದರ ಮಾನವ ರಾಶಿಗಳನ್ನಾಗಿ ಬಂದಿದ್ದೆ ಆದ್ರೆ ಮನುಷ್ಯ ಎಷ್ಟೇ ಅಜ್ಞಾನನಾಗಿದ್ರು ಕೂಡ ಸುಜ್ಞಾನವನ್ನು ಕೊಟ್ಟು ಕಾಪಾಡ್ತಾನಂತೆ. ಇಂದ್ರ ಅಂದ ಮಹಾರಾಜ ದೋಷರಹಿತ ಗುರುದರ ಮಾನವ ರಾಶಿಗಳನ್ನಾಗಿ ಬಂದಿದ್ದೆ ಆದ್ರೆ ಮನುಷ್ಯಗಳ ಎಂತ ಪಾಪ ಕೃತ್ಯ ಮಾಡಿದ್ರೆ ಕೂಡ ಹೋಗಲಾಡಿಸಿ ಸುಜ್ಞಾನವನ್ನು ಕೊಟ್ಟು ಇಂದ್ರನ ಮಂತ್ರಿ, ಇಂದ್ರನ ಆಸ್ಥಾನದಲ್ಲಿ ಮಂತ್ರಿ ಪದವಿ ವಹಿಸಿಕೊಂಡು ದೇವಾಲಯದ ಪ್ರಯೋಗವನ್ನ ಶಾಸ್ತ್ರವನ್ನ ಹೇಳಿಕೊಂಡು ಪಾಲನೆ ನಡೀತಾನೆ ಮತ್ತೆ ಗುರುದೇವರು.
ಕಾಪಾಡ್ತಾನೆ ಸ್ವಾಮಿ.
ಪ್ರತಿನಿತ್ಯ ಗುರುದೇವರು ಇಂದ್ರನ ಆಸ್ಥಾನಕ್ಕೆ ಇವತ್ತು ಹೋಗಲೇಬೇಕು. ಯಾಕಪ್ಪ ಅಂದ್ರೆ ಇಂದ್ರನ ಆಸ್ಥಾನದಲ್ಲಿ ದೇವಾಲಯ ದೇವತೆಗಳು ಪ್ರತಿನಿತ್ಯ ಗುರುವರ ಪಾದ ಭಜನೆ ಇವತ್ತು ಕೂಡ ಮಾಡ್ತಾ ಇದ್ದಾರೆ.
ಹೌದು ಸ್ವಾಮಿ.
ಅಂದ್ರೆ ದೇವಾಲಯ ದೇವತೆಗಳು ಅಂದ್ರೆ ಯಾರಪ್ಪ ಅಂದ್ರೆ ಇಂದ್ರ, ಅಗ್ನಿ, ವಾಯು, ವರುಣ, ಕುಬೇರ ಇಂಥ ದೇವಾಲಯದಲ್ಲಿ ಪ್ರತಿನಿತ್ಯ ಇವತ್ತು ಕೂಡ ಗುರುವರ ಪಾದ ಭಜನೆ ಮಾಡ್ತಾರಂತೆ.
ಹೌದು ಸ್ವಾಮಿ.
ಗುರುದ ಪ್ರತಿನಿತ್ಯ ಇಂದ್ರನ ಆಸ್ಥಾನಕ್ಕೆ ಹೋಗಬೇಕು. ಇಂದ್ರನ ಆಸ್ಥಾನದಲ್ಲಿ ಗುರುವಿಗೆ ಅಂತ ಒಂದು ಉಚಿತದ ಆಸನ ಏರ್ಪಡಿಸಿದಂತೆ. ಗುರು ಪ್ರತಿನಿತ್ಯ ಇಂದ್ರನ ಆಸ್ಥಾನಕ್ಕೆ ಬೇಕು. ಇಂದ್ರನ ಆಸ್ಥಾನ ಪೂರ್ಣ ನಂತರವಾಗಿ ಇಂದ್ರನ ಪಾದಪೂಜೆ ಮಾಡಿ ದೇವಾಲಯದಲ್ಲಿ ಮಾಡ್ತಾರಂತೆ. ಪಾದಪೂಜೆ ಮಾಡಿದ ನಂತರವಾಗಿ ತನ್ನ ಕಾರ್ಯಕ್ಕೆ ಪ್ರತಿನಿತ್ಯ ಗುರುದೇವರು ಹೋಗ್ತಾ ಇದ್ದಾರಂತೆ.
ಹೌದು ಸ್ವಾಮಿ.
ನೋಡಿ, ಗುರುವಿನ ಪಾದಪೂಜೆಯನ್ನ ಅಂತ ದೇವಾಲಯದಲ್ಲಿ ಮಾಡ್ತಿರ್ಬೇಕಾದ್ರೆ ನಮ್ಮಂತ ನರಮಾನವರು ವರ್ಷಕ್ಕೊಂದು ಗುರುದೇವರನ್ನ ನಮ್ಮನ್ನೇ ಕರೆಸಿ ನಮ್ಮನ್ನೇ ಕೂಡಿಸಿ ಈ ನಮ್ಮಪ್ಪನ ಪಾದ ಪೂಜೆ ಮಾಡೋಣ ಅಂದ್ರೆ ನಮ್ಮ ಕೈ ಗುರುದೇವರು ಸಿಗ್ತಾರ?
ಇಲ್ಲ ಸ್ವಾಮಿ.
ಅದಕ್ಕೆ ಮನುಷ್ಯ ಅದರ ವಿಚಾರಾನ ಭಕ್ತಿಯಿಂದ ಕಿವಿಯಿಂದ ಕೇಳಿ ಕಣ್ಣು ತುಂಬ ಪಡೀರಿ ಮಹಾರಾಜ. ಆತ್ಮನೆ ಒಂದು ಲಭ್ಯವಲ್ಲ, ವಿಚಾರ ಭಕ್ತಿಯಿಂದ ಕೇಳ್ಬೋದಲ್ಲ.
ಹೌದು ಸ್ವಾಮಿ.
ಆಗ ಇದರ ವಿಚಾರ ಭಕ್ತಿಯಿಂದ ಕೇಳು ಮಹಾರಾಜ. ಅಷ್ಟೆಲ್ಲ ಮಹಾರಾಜ, ಈ ಕಲಿಗಾಲದಲ್ಲಿ ಮಾನವನಿಗೆ ಗುರುಬಲ ಇರಬೇಕು.
ಹೌದು ಸ್ವಾಮಿ.
ಗುರುಬಲ ಇದ್ರೆ ಮನೆಯಲ್ಲಿ ಎಲ್ಲಾ ಕೆಲಸವೂ ಇಂಥ ಕತೆ ಮಾಡಿಸ್ಬೇಕಾದ್ರೆ ಒಂದು ಮನೆ ಕಟ್ಟಬೇಕಾದ್ರೆ ಒಂದು ಗುರುಪ್ರವೇಶ ಮಾಡಬೇಕಾದ್ರೆ, ಒಂದು ಮದುವೆ ಮಾಡಬೇಕಾದ್ರೆ, ಒಂದು ನಾಮಕ ಮಾಡಬೇಕಾದ್ರೆ, ನಿಮಗೆ ಯಾವುದೇ ಶುಭ ಕಾರ್ಯ ಮಾಡ್ತಾ ಇದ್ದೀವಿ ಅಂದ್ರೆ ಪ್ರತಿ ಶುಭ ಕಾರ್ಯಕ್ಕೆ ಮನುಷ್ಯನ ಗುರುಬಲ ಆಯ್ತು.
ಸಾಂಗೋಪವಾರ ಆಯ್ತು ಸ್ವಾಮಿ. ಗುರುಬಲ ಬೇಕು. ಗುರುಬಲ ಬೇಕು. ಗುರುಬಲ ಬೇಕು. ಗುರುಬಲ ಬೇಕು. ಗುರುಬಲ
ಈ ಗುರುಬಲ ಒಂದು ಇತ್ತು ಅಂದ್ರೆ ಮನೆಯಲ್ಲಿ ಎಲ್ಲಾ ಕೆಲಸವೂ ಸಾಂಗೋಪಾಯ ನಡೀತಾ ಹೋಗುತ್ತೆ. ಮನುಷ್ಯನ ಗುರುಬಲ ತಪ್ಪೋಯ್ತು ಅಂತ ಇಟ್ಕೊಳ್ಳಿ, ಇದು ಕತೆ ಮಾಡ್ಸೋಣ ಅಂತ ಯೋಚನೆ ಕಂಡ್ರೆ ಕತೆನ ಮುಂದೂಡ್ತಾ ಮುಂದೂಡ್ತಾ ಹೋಗೋದು.
ಹೌದು ಸ್ವಾಮಿ.
ಅವನು ಮನೆ ಕಟ್ಟಣ ಅಂತ ಯೋಚನೆ ಕಂಡ್ರೆ ಪಾಯ್ಕೋತ ಮೋಲ್ಡ್ಗು ಯಾವ್ದಾದ್ರು ಮದುವೆ ಮಾಡೋಣ ಅಂತ ಯೋಚನೆ ಕಂಡ್ರೆ ಮದುವೆಗೆ ವಿಘ್ನ ಬಂದ ಅರ್ಧದಲ್ಲೇ ನಿಂತು ಹೋಗೋದು.
ನಿಂತೋಗೋದು.
ಇಂಥ ನಾನಾದ ವಿಘ್ನ ಮಾಡ್ತಾ ಮನುಷ್ಯನ ಗುರುಬಲ ತಪ್ಪೋಯ್ತು ಅಂದ್ರೆ ಅವನು ಗುರುಬಲ ಕಲಿಕಾಲದಲ್ಲಿ ಕತೆ ಮಾಡ್ಸೋರ್ಗೂ ಬೇಕು, ಕತೆ ಕೇಳೋರ್ಗೂ ಬೇಕು, ಕತೆ ಹೇಳೋರ್ಗೂ ಬೇಕು ಗುರುಬಲ.
ಹೌದು ಸ್ವಾಮಿ. ಹೌದು ಸ್ವಾಮಿ. ಹೌದು ಸ್ವಾಮಿ.
ಅದಕ್ಕಾಗಿ ಕತೆ ಮಾಡ್ಸೋರಿಗೆ ಕತೆ ಹೇಳೋರ್ಗೆ ಹಂಗಿರ್ಲಿ, ಈ ಕತೆ ಕೇಳೋರಿಗೆ ಗುರುಬಲ ತಪ್ಪೋಯ್ತು ಅಂದ್ರೆ ಯಾರಿಗೆ ಇವ್ರು ಕತೆ ಕೇಳ್ತಾರಲ್ಲ, ಇವ್ರಿಗೆ ಯಾರಿಗಾರು ಗುರುಬಲ ತಪ್ಪಾಯ್ತು ಅವಾಗಲೇ ತಲೆ ಮಖ ಜೋಪು, ಕಣ್ಣು ಸಣ್ಣ, ಮಖ ದದ್ರ, ಬಡವರಿ ಕಂಡು, ಮೇಲೆ ಕೂತ್ಕೊಂಡು, ತುಂಬ ಕೂತ್ಕೊಂಡು, ಬಡವರಿ ಕಂಡು, ಅವ್ರ ಪಾಡು ಅವ್ರದ್ದು, ನಮ್ಮ ಪಾಡು ಸದ್ಯಕ್ಕೆ ಇಲ್ಲಿ ಕೂತವರಿಗೆಲ್ಲ ಗುರುಬಲ ಇವತ್ತು ಎಲ್ಲರಿಗೂ ಚೆನ್ನಾಗಿದೆ.
ಕುತ್ಕೊಂಡು ಕತೆ ಕೇಳ್ತಾವ್ರಲ್ಲ. ಹೌದು ಸ್ವಾಮಿ. ನಮ್ದು. ಚೆನ್ನಾಗಿದೆ ಸ್ವಾಮಿ.
ಈಗೆಲ್ಲರಿಗೂ ಬಲ, ಈಗೆಲ್ಲರಿಗೂ ಈಗ ಚೆನ್ನಾಗಿದೆ. 1 ಗಂಟೆ ಮೇಲೆ ಟೀ ಕುಡಿದ ಮೇಲೆ
ಹೌದು ಸ್ವಾಮಿ.
ಎಲ್ಲರಿಗೂ ಗೊತ್ತೈತೆ.
ಯಾರ್ಯಾರ ಕಡೆ ಬಂದ್ರೆ ಗೊತ್ತಿಲ್ಲ, ಕಾದ್ ನೋಡೋಣ. ಬಿಡದಂತೆ ಗುರುದೇವ ಹೊಲಮೇ ಹೊತ್ತು ನೀನು ಪಡೆದುಕೋ ಮಹಾರಾಜ.
ಪಡೆದುಕೋ.
ಆ ಮಹಾರಾಜ, ಮೈನೂರ್ಗೂ ಗುರುಬಲ ಬಹಳ ಚೆನ್ನಾಗಿದೆ.
ಹೌದು ಸ್ವಾಮಿ.
ಯಾರಿಗೆ? ಬಸವರಾಜ ಗುರುಬಲ ಚೆನ್ನಾಗಿ ಎಲ್ಲ ಬಲಗ ಪಂಚನ, ಬಯ ಪಂಚನ ಬಲಗಡೆ ಕುಡ್ಕೊಂಡ್ರೆ ಅವರು ಎಡಗಡೆ ಕುಡ್ಕೊಂಡು ಪೂಜೆ ಮಾಡ್ತಾರೆ, ಹೌದಾನೆ?
ಚೆನ್ನಾಗಿದೆ ಸ್ವಾಮಿ. ಕಟ್ಕೊಂಡು ಎಡಗಡೆ
ಅಂಚೆಲ್ಲ ಒಳಗೆ ಇಕ್ಕೊಂಡವ್ರೆ, ಆನೆಗೆ ಬಿದ್ದು ಅದನ್ನ ಆ ಕಡೆ ಕುಟ್ಕೊಂಡವ್ರೆ. ಆಗ ಬಿಡದಂತೆ ಗುರುದೇವ್ರ ಹೊಲಮೇ ಹೊತ್ತು ನೀನು ಬರ್ಕೊಂಡು ಚಡ್ಡಿ ಹಾಕೊಂಡು ಓಡಾಡೋರು, ಒಬ್ಬರಿಗೋಸ್ಕರ ಪಂಚ ಹಾಕೊಂಡು ಕಷ್ಟ.
ಪಡೆದುಕೋ. ಹೌದು ಸ್ವಾಮಿ.
ಹಾಗಾಗಿ ಬಿಡದಂತೆ ಗುರುದೇವ ಹೊಲಮೇ ಹೊತ್ತು ಮಾಡ್ಕೋ. ಗುರುದೇವರು ಸಾಮಾನ್ಯರಲ್ಲ, ಅಂಗಿರಸನ ಮಗ. ಗೋತ್ರವಾದರೂ ಪೂಜಿಸುವಾಗ ಗ್ರಹಗಳಲ್ಲಿ ವಸ್ತ್ರಗಳಲ್ಲಿ ನವರತ್ನಗಳಲ್ಲಿ, ಹೂವುಗಳಲ್ಲಿ, ಧನುಷು ಆಗ ಮೀನ ರಾಶಿಗೆ ಅಧಿಪತಿಯಾಗಿದ್ದಾರೆ.
ಅಂಗಿರಸನ ಗೋತ್ರ. ಉತ್ತರ ಭಾಗದಲ್ಲಾದ್ರೂ ಪೂಜಿಸಿ, ಹಳದಿ ವಸ್ತ್ರವನ್ನಾದ್ರಿಟ್ಟು, ಪುಷ್ಯರಾಗವನ್ನಾದ್ರಿಟ್ಟು, ಹಳದಿ ಸೇವಂತಿಗೆವನ್ನಾದ್ರೂ ಧರಿಸಿ,
ಆನೆಯನ್ನು ವಾಹನಾಗಿ ಮಾಡಿಕೊಂಡಿದ್ದಾರೆ. ಕಡಲೆಕಾಳಿನ ದಾನವನ್ನು ಮಾಡಿ, ಅಲ್ಲಿ ಎಲೆಯನ್ನಾದ್ರಿಟ್ಟು, ಗುರುದೇವರು ಕೂಡ ನಮ್ಮ ಮನೆಯಲ್ಲೇ ವಾಸ ಮಾಡಿದ್ದಾನೆ. ಎಲ್ಲಿ ಅಂದ್ರೆ ಕೋಶಾಗ್ರಹದಲ್ಲಿ ಗುರುದೇವರು ವಾಸ ಮಾಡಿದ್ದಾನೆ. ಕೋಶಾಗೃಹ ಅಂದ್ರೆ ಯಾವುದು? ಕೋಶಾಗೃಹ ಅಂದ್ರೆ ದವಸ ಧಾನ್ಯದ ಕೊಠಡಿಗೆ ಅಥವಾ ಕಂಜಿಕೆ ಕೋಶಾಗೃಹ ಅಂತ ಕರಿತೇವೆ. ಆ ಕಂಜದಲ್ಲಿ ಗುರುದೇವರು ವಾಸ ಮಾಡ್ತಾನೆ. ಅದಕ್ಕೆ ಅದು ಬೇಗ ಎಲ್ಲ ಕೊನೆಯಲ್ಲ. ಆ ಗುರುದೇವರು ಫಲಮೇ ಹೊತ್ತು ನೀನು ಗುರುದೇವರು ಕೂಡ ಮಹಾರಾಜ ಎಣ್ತಿದ್ದಾರೆ ತಾರಾ ಎಂಬುದಾಗಿ ಭಕ್ತಿಯಿಂದ ಗುರುದೇವರು ಕೂಡ
ಪಡೆದುಕೋ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ.
ಎಂಬುದಾಗಿ ಶ್ಲೋಕಗಳಲ್ಲಿ ಆದರೆ ನಿಮ್ಮ ರಾಜ್ಯದಲ್ಲಿ ಸದಾಕಾಲ ಶುಭ ಕೊಟ್ಟು ಕಾಪಾಡ್ತಾನೆ ಗುರುದೇವ.
ನಿಮ್ಮ ಮನೆಗಳಲ್ಲಿ
ಶ್ರೇಷ್ಠನಾದ ಗ್ರಹ. ಗುರುಬಲ ಅಂದ್ರೆ ಏನು?
ಹೌದು.
9 ಗ್ರಹಗಳಲ್ಲಿ 8 ಗಳ ಕುರುನಾಗಿದೆ ಬರವಿಲ್ಲ. ಗುರುಬಲ ಒಂದು ಇತ್ತು ಸಾಧನೆ ಮಾಡಬಂದಂತೆ. ಮನುಷ್ಯನ ಕಾರ್ಯಕ್ಕೆ ಕೈ ಹಾಕ್ಬೇಕಾದ್ರೆ ಕಾಲ ನೋಡ್ತಾನೆ. ಗಂಟೆ ಕಾಲ, ರಾವಗಾಲ, ಗುಳಿಗಾಲ ಕೇಳಿ ಕೈ ಹಾಕ್ತಾನೆ. ಗುರುಬಲ ಒಂದು ಮನುಷ್ಯನ ಇತ್ತು ಅಂದ್ರೆ ನೀನು ಯಾವ ಕಾಲದಲ್ಲಿ ಯಾವ ಕೆಲಸಕ್ಕಾದ್ರೂ ಕೈ ಹಾಕು, ಶುಭ ಕೊಟ್ಟು ಕಾಪಾಡಿದ ಕೆಲಸ. ಅದಕ್ಕೆ ಗುರುಬಲ ಅಂತ ಕರೆಯುವುದು. ಗುರುಮನದಲ್ಲಿ ಶಿವ ಅಂದ್ರೆ ಶಿವಮನದಲ್ಲಿ ಗುರು ಕಾಯವ, ಗುರುಮನದಲ್ಲಿ ಮತ್ಯಾರು ಕಾರವಯ್ಯ ಅಂತ ಹೇಳ್ತಾರೆ. ಈ ಭೂಲೋಕದಲ್ಲಿ ಅಂದ್ರೆ ಶಿವನನ್ನ ಕೋಪ ಮಾಡ್ಕೊಂಡ್ಬಿಟ್ರೆ ಆ ಕೋಪವನ್ನ ಶಮನ ಮಾಡೋ ಶಕ್ತಿ ಗುರು ಒಬ್ಬನಿಗೆ ಅಂತ ಇರುವುದು. ಅಂತ ಗುರುನೇ ಕೋಪ ಮಾಡ್ಕೊಂಡ್ಬಿಟ್ರೆ ಆ ಕೋಪ ಶಮನ ಶಕ್ತಿ ಪ್ರಪಂಚದಲ್ಲಿ ಯಾರಿಗೂ ಇಲ್ಲ. ಆತನೇ ಶ್ರೇಷ್ಠನಾದ ಗ್ರಹ ಗುರುದೇವರು. ಹೊರ ಪಡ್ಕೊಂಡ ದೇವ ಹೇಳಲಿ. ಅದಕ್ಕೆ ಕೆಳಗೆ ಬಂದು ನಿಂತಲ್ಲಾದರೂ ಸಾಷ್ಟಾಂಗ
ವಂದನೆಯನ್ನು ಸಲ್ಲಿಸಿದ್ದಾರೆ.
ಗುರುದೇವರ ಪಾದಾರ ವೇಗದಿ ಗೋವಿಂದ.
ಆಗಲಾದರೂ.